ಆದ್ರೆ ಯಮನೊಂದಿಗೆ ಗುದ್ದಾಡಿ ಅವನನ್ನ ಬದುಕಿಸಿದ್ದು ಡಿಬಾಸ್. ದಚ್ಚು ಹೃದಯ ಶ್ರೀಮಂತಿಕೆಗೆ 8 ವರ್ಷದ ಬಳಿಕ ಆತ ಎದ್ದು ಕುಳಿತ. Darshan ಅಭಿಮಾನಿಯಾಗೋಕೆ ಸಾರಥಿಯ ಇದೊಂದು ಘಟನೆ ಸಾಕುರಿ. ಎಸ್, ಇದು ಇವತ್ತಿನ ಸಿನಿಮಾತು ಸ್ಪೆಷಲ್ ಕಲಿಯುಗ ಕರ್ಣ. ನಾನು Muddu Meena. Challenging star Darshan ಅವರನ್ನ ಅಭಿಮಾನಿಗಳು ಪ್ರೀತಿಯಿಂದ ಯಜಮಾನ, ಒಡೆಯ ಅಂತ ಕರೀತಾರೆ. ಇದಕ್ಕೆ ಕಾರಣ Darshan ಒಬ್ಬ ನಟನಾಗಿ ಮಾತ್ರ ಅಲ್ಲ ರೀ, ವ್ಯಕ್ತಿಯಾಗಿ, ವ್ಯಕ್ತಿತ್ವವಾಗಿ ಅಭಿಮಾನಿಗಳ ಪಾಲಿಗೆ ಒಡೆಯಾನೆ. ಅದಕ್ಕೆ ಇನ್ನೊಂದು ನಿದರ್ಶನವನ್ನ ನಾವು ನಿಮ್ಗೆ ಹೇಳ್ತೀವಿ. ಕಷ್ಟಕ್ಕೆ ಹೆಗಲು ಕೊಡುವಂತಹ ಸಾರಥಿಯ ದರ್ಶನವನ್ನ ನಾವು ಮಾಡಿಸ್ತೇವೆ. ಈ ಎಕ್ಸ್ಕ್ಲೂಸಿವ್ ರಿಪೋರ್ಟ್ ನೀವು ಮಿಸ್ ಮಾಡ್ಕೊಳ್ದೆ ನೋಡ್ಲೇಬೇಕು.
Darshan ಅಂದ್ರೆ ಕಷ್ಟದಲ್ಲಿರೋರ ಕೈ ಹಿಡಿಯೋ. Darshan ಸಾಕಷ್ಟು ಬಾರಿ ಕಷ್ಟದಲ್ಲಿರೋರ ಕಣ್ಣೀರು ಒರೆಸಿದ್ದಾರೆ. ಕೈ ಚಾಚಿದವರಿಗೆ ಕೈಲಾದಷ್ಟು ಸಹಾಯ ಮಾಡಿದ್ದಾರೆ. ಆದ್ರೆ ಕೊಟ್ಟದ್ದನ್ನ ಹೇಳ್ಕೊಳ್ಬಾರದು ಅನ್ನುವ ಜಾಯಮಾನ ಯಜಮಾನನದ್ದು. ಹೀಗಾಗಿ ಬಲಗೈಲಿ ಕೊಟ್ಟದ್ದನ್ನ ಎಡಗೈಗೂ ಗೊತ್ತಾಗದಂತೆ ಗುಪ್ತವಾಗಿಡೋದ್ರಲ್ಲಿ ನಿಜಕ್ಕೂ ಕರ್ಣನ ಪುತ್ರ. ಯಮನೊಂದಿಗೆ ಗುದ್ದಾಡಿ ಅವನನ್ನ ಬದುಕಿಸಿದ್ದು ಡಿ ಬಾಸ್. ದಚ್ಚು ಹೃದಯ ಶ್ರೀಮಂತಿಕೆ 8 ವರ್ಷದ ಬಳಿಕ ಆತ ಎದ್ದು ಕುಳಿತ. ಆದ್ರೆ Darshan ಯಾರಿಗೂ ಹೇಳದೆಯೇ ಮಾಡಿದ ಸಹಾಯಗಳು ಅದ್ಹೇಗೋ ಹೊರಬರ್ತವೆ. ಅದೇ ರೀತಿ ಖಳನಟ ಭರತ್ಗೆ Darshan ಮಾಡಿರೋ ಸಹಾಯ ಇವತ್ತು ಕೂಗಿ ಕೂಗಿ ಹೇಳುವಂತಿದೆ. ಅದನ್ನ ಸ್ವತಃ ಸಹಾಯ ಪಡೆದ ನಟ ಭರತ್ ಅವರೇ ಹೇಳ್ಕೊಂಡಿದ್ದಾರೆ. ಅಷ್ಟಕ್ಕೂ ಏನೀ ಮ್ಯಾಟರ್, Darshan ಮಾಡಿರೋ ಸಹಾಯ ಏನು ಅಂತ ಹೇಳೋದಾದ್ರೆ, ಭರತ್ ಸ್ಯಾಂಡಲ್ವುಡ್ ನ ಖಳನಟರಾಗಿದ್ರು. ಅವರ ವಿಭಿನ್ನ ಮ್ಯಾನರಿಸಂ, ಡೈಲಾಗ್ ಹೇಳೋ ರೀತಿ, ಅವರ ಲುಕ್ ಎಲ್ಲವೂ ಖಳನಟನ ಪಾತ್ರಕ್ಕೆ ಹೇಳಿ ಮಾಡಿಸಿದಂತಿತ್ತು. ಜೊತೆ ಆದಿತ್ಯ ಸಿನಿಮಾದಲ್ಲಿ ಮುಖ್ಯ ಖಳನಟಾಗಿ ಅಭಿನಯಿಸಿದ್ದ ಭರತ್ ಸಾಕಷ್ಟು ಕನ್ನಡ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆದ್ರೆ ಇಂತಹ ಭರತ್ ಬ್ಯುಸಿಯೆಸ್ಟ್ ಖಳನಟನಾಗುವ ಭರವಸೆ ಮೂಡಿಸ್ತಾ ಇರುವ ಸಮಯದಲ್ಲಿಯೇ ಇದ್ದಕ್ಕಿದ್ದಂತೆ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಅವರಿಗೆ ಸ್ಟ್ರೋಕ್ ಆಗಿ ಪ್ರಜ್ಞೆಯನ್ನೇ ಕಳ್ಕೊಂಡಿದ್ರಂತೆ. ಆ ಸಮಯಕ್ಕೆ ಭರತ್ ಕಥೆಯೇ ಮುಗೀತು ಅಂತ ಭರತ್ ಕುಟುಂಬಸ್ಥರು ಭಾವಿಸಿದ್ರಂತೆ. ಇಂತಹ ಸಮಯದಲ್ಲಿ ಭರತ್ ನೆರವಿಗೆ ಧಾವಿಸಿದ್ದು ಚಾಲೆಂಜಿಂಗ್ ಸ್ಟಾರ್ Darshan. ತನ್ನ ಜೊತೆ ಸಿನಿಮಾ ಮಾಡದಿದ್ರೂ ಸಹಿತ ಈ ರೀತಿ ಆಗಿದೆ ಅಂತ ಹೇಳಿಕೊಳ್ಳದಿದ್ರೂ ಕೂಡ ಬೇರೆ ಯಾರಿಂದಲೋ ವಿಷಯ ತಿಳಿದ Darshan ತಮ್ಮ ಮ್ಯಾನೇಜರ್ ಮೂಲಕ ಭರತ್ಗೆ ನೆರವು ಕೊಟ್ಟಿದ್ದಾರೆ. ಆಂಧ್ರದಲ್ಲಿರೋ ಚಿತ್ತೂರಿನ ಪಲಮ್ನಾರ್ನಲ್ಲಿ ಚಿಕಿತ್ಸೆ ಕೊಡಿಸಲು ಹಣದ ವ್ಯವಸ್ಥೆ ಮಾಡಿದ್ದಾರೆ. ಅಭಿಮಾನಿಗಳ ಪ್ರೀತಿಯ ಡಿ ಬಾಸ್ Darshan. ಅಂದು ಸಾವು ಬದುಕಿನ ಜೊತೆ ಹೋರಾಡಿದ್ದ, ಸುಮಾರು 8 ವರ್ಷಗಳ ಕಾಲ ನೋವಿನ ಜೊತೆ ಗುದ್ದಾಡಿದ್ದ, ಹಾಸಿಗೆಯಲ್ಲಿಯೇ ದಿನಗಳನ್ನ ಸವಿಸಿದ್ದ ಭರತ್ ಈಗ ಮೊದಲಿನಂತಾಗಿದ್ದಾರೆ. ತಮ್ಮ ಈಗಿನ ಪರಿಸ್ಥಿತಿಗೆ ಯಜಮಾನನ ಹೃದಯ ಶ್ರೀಮಂತಿಕೆಯೇ ಕಾರಣ ಅಂತ ಕೊಂಡಾಡಿದ್ದಾರೆ.
ನನಗೆ ಇದ್ದಕ್ಕಿದ್ದಾಗೆ ಸ್ಟ್ರೋಕ್ ಆಗೋಯ್ತು. ಆಮೇಲೆ ನನಗೆ ಹೆಲ್ಪ್ಗೆ ಯಾರೂ ಬಂದಿಲ್ಲ. ಇದ್ದಿದ್ದೆ ನನಗೆ Darshan ಸರ್. Darshan sir ನನಗೆ ಕೋಪರೇಟ್ ಮಾಡಿ ಅವರು ಅಮೌಂಟ್ ಕೊಟ್ಟರು. ಆ ಅಮೌಂಟ್ ಎಲ್ಲ ನಾನು ಪಲಮ್ನಾರ್ಗೆ ಹೋಗಿ ಟ್ರೀಟ್ಮೆಂಟ್ ತೊಗೊಂಡು ಬಂದೆ. ಅದಾದಮೇಲೆ ನಾನೆಲ್ಲ ರೆಡಿಯಾಗಿ ಈಗ ಮತ್ತೆ ಜಿಮ್ಮಿಗೆ ಹೋಗ್ಬಿಟ್ಟು ಮತ್ತೆ ಈ ಮಟ್ಟಕ್ಕೆ ಬಂದಿದ್ದೀನಿ. ಆದರೆ ನನ್ನ ಇಷ್ಟು ಪಿಕ್ಚರ್ ಮಾಡಿದ್ದೀನಿ, ಯಾವೊಬ್ಬ ಕಲಾವಿದ ಆಗಲಿ ಯಾರಾಗಲಿ ನನಗೆ ಸಾಥ್ ಕೊಟ್ಟಿಲ್ಲ ಯಾರು. Darshan ಸರ್ ಮಾತ್ರ ನನಗೆ ಸಾಥ್ ಕೊಟ್ಟಿದ್ದಾರೆ. ಅವ್ರಿಗೆ ನಾನು ಚಿರಋಣಿಯಾಗಿದ್ದೀನಿ. ಆದರೆ ಆದಷ್ಟು ಬೇಗ Darshan ಸರ್ ನಾನು ಮೀಟ್ ಮಾಡಲೇಬೇಕು.
ಸುಮಾರು ವರ್ಷಗಳ ಕಾಲ ಮುಖಕ್ಕೆ ಬಣ್ಣ ಹಚ್ಚದಿದ್ದ ಭರತ್ ಈಗ ಜಲ್ಲಿಕಟ್ಟು ಅನ್ನುವ ಸಿನಿಮಾದಲ್ಲಿ ಬಣ್ಣ ಹಚ್ಚಿದ್ದಾರೆ. ಅನಾರೋಗ್ಯದಿಂದ ಚೇತರಿಸಿಕೊಂಡು ಆರೋಗ್ಯವಾಗಿದ್ರೂ ಸಹ ಬದುಕು ನಡೆಸಲು ದಾರಿ ಕಾಣದಂತಿದ್ದಾರೆ. ಇವೆಲ್ಲದರ ನಡುವೆ ಅವರಿಗೆ ತಮ್ಮ ಕಷ್ಟದ ದಿನಗಳಲ್ಲಿ ಕೈ ಹಿಡಿದ Darshanರನ್ನ ಭೇಟಿಯಾಗೋ ಆಸೆ ಹುಟ್ಕೊಂಡಿದೆ. ಆ ದಿನ ಆದಷ್ಟು ಬೇಗ ಕೂಡಿ ಬರುತ್ತೆ ಅಂತ ಕಾಯ್ತಿದ್ದಾರೆ. ಒಟ್ಟಾರೆ Darshan ತಮ್ಮ ಮಾನವೀಯ ಮೌಲ್ಯಗಳಿಂದಲೇ, ಸಮಾಜಮುಖಿ ಕಾರ್ಯಗಳಿಂದಲೇ ಅಭಿಮಾನಿಗಳಿಗೆ ಇನ್ನಷ್ಟು ಹತ್ತಿರವಾಗ್ತಿದ್ದಾರೆ ಅಂದ್ರೆ ತಪ್ಪಲ್ಲ.